ಶ್ರೀರಾಮ ಭಕ್ತರಾಗ್ತಾರೆ. ಸುಮ್ನೆ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂದವರೆಲ್ಲ ಭಕ್ತರಾಗೋದಿಲ್ಲ. ಆ ರಾಮನ ಗುಣಗಳನ್ನ ಕೆಲವೊಂದು ಆದ್ರೂ ಮಾತ್ರ ಅಳವಡಿಸ್ಕೊಂಡ್ರೆ ಮಾತ್ರ ಅದು ಅವರನ್ನ ರಾಮ ಭಕ್ತರು ಅಂತ ಕರೀತಾರೆ. ಯಾಕೆಂದ್ರೆ ನಿಮ್ಗೆಲ್ಲ ಗೊತ್ತಿರ್ಬೋದು, ರಾಮಾಯಣದ ಪರ್ವ ಕೊನೆಯ ಪರ್ವ ಕಾಲದಲ್ಲಿ ಏನಾಗುತ್ತೆ ಅಂದ್ರೆ, ಹನುಮಂತನ ವಾ- ಜೊತೆ ವಾನರ ಜೊತೆ ಎಲ್ಲ ಸೇರಿ ರಾವಣನನ್ನ ಸಂಹಾರ ಮಾಡಿದ ನಂತರದಲ್ಲಿ ಅಲ್ಲಿಲ್ಲ ಯಾರೋ ಇದ್ದವರು ಒಂದು ಸಲಹೆಯನ್ನ ಕೊಡ್ತಾರಂತೆ ರಾಮನಿಗೆ. ಏನು ಅಂದ್ರೆ, ಹಿಂದೆ ಮಾತಾಡಕ್ ಕೇಳ್ಬೇಡಿ, ನೀನು ಅಷ್ಟು ದೂರ ಅಯೋಧ್ಯಕ್ಕೆ ಹೋಗಿ ರಾಜ್ಯಭಾರ ಮಾಡೋದು ಯಾಕಪ್ಪ? ಶ್ರೀಲಂಕಾ ಲಂಕಾ ಇದೆ, ಅದು ಶ್ರೀಲಂಕಾ ಯಾಕಾಯ್ತು ಅಂದ್ರೆ, ಶ್ರೀ ಅಂದ್ರೆ ಸಂಪತ್ತು, ಶ್ರೀ ಅಂದ್ರೆ ಲಕ್ಷ್ಮಿ, ಶ್ರೀ ಅಂದ್ರೆ ಚಿನ್ನ, ಚಿನ್ನದ ಲಂಕೆ ಅಂತ ಒಂದು ಕಾಲದಲ್ಲಿ, ರಾಮಾಯಣದ ಕಾಲದಲ್ಲಿ ಚಿನ್ನದ ಲಂಕೆ. ರಾಮ ಒಂದ್ ಮಾತನ್ನು ಹೇಳ್ತಾನಂತೆ, ಅಪಿ ಸ್ವರ್ಣಮಯಿ ಲಂಕಾ ನಮೇ ಲಕ್ಷ್ಮಣ ರೋಚ್ಯತೆ ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಘರೀಯಸಿ. ಈ ಲಂಕೆ ಚಿನ್ನದ್ದಾಗಿರ್ಬೋದು, ಅಪಿ ಸ್ವರ್ಣಮಯಿ ಲಂಕಾ ಚಿನ್ನದ್ದಾಗಿರ್ಬೋದು, ನಮೇ ಲಕ್ಷ್ಮಣ ರೋಚ್ಯತೆ, ನನಗೆ ಹಾಗೂ ನನ್ನ ಲಕ್ಷ್ಮಣನಿಗೆ ಯಾವುದು ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರಿಯಸಿ, ನನ್ನ ತಾಯಿ ಹಾಗೆ ನಾನು ಜನ್ಮವನ್ನ ತಳೆದಂತ ಹೊತ್ತ ನಾಡು ಇದೆಯಲ್ಲ, ಅದು ಸ್ವರ್ಗಕ್ಕಿಂತನೂ ಬಹಳ ದೊಡ್ಡದು ಎಂಬತಕ್ಕಂಥ ಮಾತು.